ಕರ್ನಾಟಕದಿಂದ ಅನೇಕ ನಟ ನಟಿಯರು ಬಾಲಿವುಡ್ನಲ್ಲಿ ಅಭಿನಯಿಸಿ ಇಂದು ಸ್ಟಾರ್ ನಟ ನಟಿಯರಾಗಿದ್ದಾರೆ. ಆದರೆ ಕರ್ನಾಟಕದಲ್ಲಿಯೇ ಹುಟ್ಟಿ ಬಾಲಿವುಡ್ನಲ್ಲಿ ಮಿಂಚಿ ಗಾಯಕಿಯಾಗಿ ಸಾಧಿಸಿ ಕೊನೆಗೆ ತಾವು ಹುಟ್ಟಿದ ಇಂದಿನ ಬಿಜಾಪುರದಲ್ಲಿಯೇ ತಮ್ಮ ಕೊನೆ ದಿನಗಳನ್ನ ಕಳೆದು ಇಲ್ಲೇ ಜೀವ ಬಿಟ್ಟ ಅದೊಬ್ಬ ಸಾಧಕಿಯ ಬಗ್ಗೆ ನಿಮಗ್ ಗೊತ್ತಾ? ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 10. ಅವರು ಬೇರೆ ಯಾರೂ ಅಲ್ಲ, ಅಮೀರ್ ಬಾಯಿ ಕರ್ನಾಟಕಿ. ಕರ್ನಾಟಕದ ಅವಿಭಜಿತ ವಿಜಾಪುರ ಜಿಲ್ಲೆಯಲ್ಲಿ ಜನಿಸಿದ ಅವರು ತಮ್ಮ ಮೆಟ್ರಿಕ್ ಶಿಕ್ಷಣದ ನಂತರ ಮುಂಬೈ ಸೇರಿದ್ರು. ಹಲವಾರು ಚಿತ್ರಗಳು ಮತ್ತು ನೂರಾರು ಗೀತೆಗಳಿಗೆ ಧ್ವನಿಯಾದ ಅವರು ಗ್ರಾಮಫೋನ್ ಕಾಲದಲ್ಲಿಯೇ ಅವರ ಗೀತೆಗಳಿಂದ ಇಡೀ ದೇಶದ ತುಂಬಾ ಹೆಸರಾಗಿದ್ರು. ಗುಜರಾತಿ, ಮರಾಠಿ, ಹಿಂದಿ, ಮಾರ್ವಾಡಿ ಹೀಗೆ ಅನೇಕ ಭಾಷೆಗಳಲ್ಲಿ ಅವರು ಹಾಡು ಹಾಡಿ ಅಭಿನಯ ಕೂಡ ಮಾಡಿದ್ದಾರೆ. ಕನ್ನಡದಲ್ಲೂ ಕೂಡ ಪ್ರಿಯ ಮಧುವನದಲ್ಲಿ ಅನ್ನೋ ಗೀತೆಗೆ ಗ್ರಾಮಫೋನ್ ಧ್ವನಿ ನೀಡಿದ್ದ ಅವರು ನಂತರ BR ಛಾಯಾ ಅವರು ಈ ಗೀತೆಗೆ ಧ್ವನಿ ನೀಡಿದ್ರು.
ಪ್ರಿಯ ಮಧುವನದಲ್ಲಿ ಕೂಡಾಡುವ ಬಾ, ಚಂದ ನೋಡುವ ಬಾ.
ಕನ್ನಡದ ಆಕಾಶವಾಣಿಗೂ ಕೂಡ ಧ್ವನಿ ನೀಡಿದ್ದ ಅಮೀರ್ ಬಾಯಿ ಕರ್ನಾಟಕಿಯವರ ಧ್ವನಿ ನಮಗೆ ಲಭ್ಯ ಆಯಿತು.
ವಾರಿ ನೋಟ ನೋಡಿ ಮಳ್ಳ ಮಾಡಿದನವ್ವ, ಯಾರ ಮುಂದ ಹೇಳಬೇಕ ಮರುಗುದ ಜೀವ.
ಸ್ಟಾರ್ ನಟಿಯಾಗಿ, ಗಾಯಕಿಯಾಗಿ ಮೆರೆದ ಅವರು ಕೊನೆಗೆ ಕರ್ನಾಟಕದಲ್ಲಿಯೇ ತಮ್ಮ ಕೊನೆಯುಸಿರೆಳೆದ್ರು. ಕನ್ನಡತಿಯಾಗಿ ಕರ್ನಾಟಕದಲ್ಲಿ ಮಡಿದ್ರು. ಇಂಥ ಅಮೀರ್ ಬಾಯಿ ಕರ್ನಾಟಕಿ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.